Namma Bengaluru, ನಾನು ನವಿತಾ ಜೈನ್. ಮಾಜಿ ಸಚಿವರ ಮನೆಯಲ್ಲಿ CBI ತಲಾಶ್, ಬೆಂಕಿಯಲ್ಲಿ ಬೆಂದವರ ಜೀವನ ಬರ್ಬಾದ್, ಬಲಿಗಾಗಿ ಹೊಂಚು ಹಾಕಿದೆ ಹೆಬ್ಬಾಳ ಫ್ಲೈಓವರ್. ಇದು ಇವತ್ತಿನ Namma Bengaluru ಹೈಲೈಟ್ಸ್. ಈ ಎಲ್ಲ ಡೀಟೇಲ್ ನೋಡೋದಕ್ಕಿಂತ ಮುಂಚೆ ಹೆಡ್ಲೈನ್ಸ್. ಮಾಜಿ ಮಂತ್ರಿ ರೋಷನ್ ಬೇಗ್ಗೆ CBI ಶಾಕ್, ಮನೆಗೆ ರೇಡ್, ಬ್ಯಾಂಕ್ ಲಾಕರ್ ಅಲ್ಲಿ ತಲಾಶ್, IMA ಕೇಸಲ್ಲಿ ಮತ್ತಷ್ಟು ಸಂಕಷ್ಟ. ಗೋಡೌನ್ನ ಬೆಂಕಿ ಆರಿದ್ರೂ ಬೆಳಗಿಲ್ಲ ಬದುಕು, ದಹಿಸಿದ ಸ್ಥಿತಿಯಲ್ಲೇ ಇದೆ ಜನ ಜೀವನ, ಮನೆ ಮನಗಳ ಪರಿಸ್ಥಿತಿ ಈಗಲೂ ಶೋಚನೀಯ. ರಸ್ತೆಯಲ್ಲೇ ಬಲಿಗೆ ಕಾಯ್ತಿದೆ ಕಬ್ಬಿಣದ ರಾಡ್, ಹೆಬ್ಬಾಳ ಫ್ಲೈಓವರ್ ಈಗ ಸಾವಿನ ಮೇಲ್ಸೇತುವೆ, ಬಿಡಿಎ ಮಹಾ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಬಲಿ ಬೇಕು? ಕಿವಿಯಲ್ಲೇ ಬ್ಲೂಟೂತ್, ಬಟ್ಟೆಯೊಳಗೆ ಡಿವೈಸ್, ಪೊಲೀಸ್ ಪರೀಕ್ಷೆಯಲ್ಲೇ ಕಾಪಿ ಹೊಡೆದ ಭೂಪ, ಖಾಕಿ ಬಲೆಗೆ ಬಿದ್ರು ನಕಲಿ ಅಭ್ಯರ್ಥಿಗಳು. ಚಳಿಗಾಲದಲ್ಲಿ ಮಕ್ಕಳ ಆರೋಗ್ಯಕ್ಕೆ ಅಪಾಯ, ಡಿಸೆಂಬರ್ ತನಕ ತೆರೆಯಲ್ಲ ಶಾಲೆಯ ಬಾಗಿಲು, ಸರ್ಕಾರದ ನಿರ್ಧಾರಕ್ಕೆ ಪೋಷಕರ ಸಹಮತ. ಮಾಜಿ ಮಂತ್ರಿ ರೋಷನ್ ಬೇಗ್ಗೆ ಬ್ಯಾಡ್ ಟೈಮ್, IMA case ಈಗ ರೋಷನ್ ಬೇಗ್ ಕೊರಳಿಗೆ ಉರುಳಾಗ್ತಾ ಇದೆ. ರೋಷನ್ ಬೇಗ್ ಜೈಲು ಸೇರಿ ಕಂಬಿ ಎಣಿಸ್ತಾ ಇದ್ರೆ ಇತ್ತ CBI ತಂಡ ರೋಷನ್ ಬೇಗ್ ಸಂಪತ್ತಿನ ರಹಸ್ಯವನ್ನ ಜಾಲಾಡಿದೆ.
Agrahara Jailನಲ್ಲಿ ಬೇಗ್ ಲಾಕ್, ಮಾಜಿ ಮಂತ್ರಿ ಮನೆಯಲ್ಲಿ CBI ತಲಾಶ್, ಬೇಗ್ ಬ್ಯಾಂಕ್ ಲಾಕರ್ ಪರಿಶೀಲನೆ. IMA ಬಹುಕೋಟಿ ವಂಚನೆ ಕೇಸ್ನಲ್ಲಿ ಮಾಜಿ ಮಂತ್ರಿ ರೋಷನ್ ಬೇಗ್ ನಿನ್ನೆ ಜೈಲು ಸೇರಿದ್ದಾಯಿತು. ಅದರ ಬೆನ್ನಲ್ಲೇ ಇಂದು ಬೆಳ್ಳಂಬೆಳಗ್ಗೆ CBI ತಂಡ ರೋಷನ್ ಬೇಗ್ ಸಂಪತ್ತಿನ ಸಂಪೂರ್ಣ ತಲಾಶ್ ಮಾಡಿದೆ. 13 ಅಧಿಕಾರಿಗಳ ತಂಡ ಬೆಳಗ್ಗೆ 8 ಗಂಟೆಯಿಂದ ಸತತ 8 ಗಂಟೆಗಳ ಕಾಲ ಬೇಗ್ ಮನೆ ಹಾಗೂ ಕಚೇರಿಯ ಮೂಲೆ ಮೂಲೆಯಲ್ಲೂ ಪರಿಶೀಲನೆ ಮಾಡ್ತು. ಬೇಗ್ ಮನೆ ಮೇಲೆ ರೇಡ್ ಮಾಡಿದ CBI ತಂಡ ರೋಷನ್ ಬೇಗ್ ಅವರ ಪತ್ನಿ ಹಾಗೂ ಮಗನನ್ನ ಸುಮಾರು 4 ಗಂಟೆಗಳ ಕಾಲ ವಿಚಾರಣೆ ಮಾಡಿದೆ. ಇವರಿಬ್ಬರ ಮೊಬೈಲ್ ಅನ್ನ ವಶಕ್ಕೆ ಪಡೆದಿರೋ CBI ಇಬ್ಬರನ್ನ ಬ್ಯಾಂಕ್ಗೆ ಕರೆದೊಯ್ದು ಅಲ್ಲಿನ ಲಾಕರ್ ಅನ್ನ ಸಹ ಪರಿಶೀಲನೆ ಮಾಡಿದ್ದಾರೆ. ಒಂದಷ್ಟು ಮಹತ್ವದ ದಾಖಲೆಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಒಂದೇ ಕಟ್ಟಡದಲ್ಲಿ ಬೇಗ್ ಮನ್ಸೂರ್ ಕಚೇರಿ, ಬೇಗ್ಗೆ ಮುಳುವಾಯ್ತು ಸಕ್ಷಮ ಲೆಟರ್.
IMA ಕೇಸ್ನಲ್ಲಿ ಬೇಗ್ಗೆ ಉರುಳಾಗಿದ್ದು ಕಂದಾಯ ಇಲಾಖೆಗೆ ಸಕ್ಷಮ ಪ್ರಾಧಿಕಾರ ಬರೆದಿರೋ ಒಂದು ಲೆಟರ್. ಅದರಲ್ಲಿ ರೋಷನ್ ಬೇಗ್ ಹಾಗೂ ಮನ್ಸೂರ್ ಖಾನ್ ನಡುವಿನ ನಂಟಿನ ಮಾಹಿತಿ ಇದೆ. 2017ರಲ್ಲಿ ಇನ್ಫೆಂಟ್ರಿ ರಸ್ತೆ ಬೇಗ್ ಒಡೆತನದ ಡ್ಯಾನಿಶ್ ಪಬ್ಲಿಕೇಶನ್ ಐಎಂಎಗೆ ಮಾರಾಟ ಮಾಡಲಾಗಿತ್ತು. ಇದೇ ಕಟ್ಟಡದಲ್ಲಿ ಅಂದು ಸಚಿವರಾಗಿದ್ದ ರೋಷನ್ ಬೇಗ್ ಸಾರ್ವಜನಿಕರನ್ನ ಭೇಟಿಯಾಗ್ತಾ ಇದ್ರು. ಅಲ್ಲದೆ IMA ವಂಚಕ ಮನ್ಸೂರ್ ಖಾನ್ ಕೂಡ ಇದೇ ಕಟ್ಟಡದಲ್ಲಿ ಕಚೇರಿ ತೆರೆದಿದ್ದ. ಇಬ್ಬರೂ ಒಂದೇ ಕಡೆ ಕಚೇರಿ ತೆರೆದಿದ್ರಿಂದ ಜನರಿಗೆ ಪ್ರೇರಣೆಯಾಗಿ ಐಎಂಎನಲ್ಲಿ ಹೆಚ್ಚು ಜನ ಹೂಡಿಕೆ ಮಾಡಿದ್ರು ಎಂಬ ಆರೋಪ ಇದೆ. ಈ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವಂತೆ ಸಕ್ಷಮ ಪ್ರಾಧಿಕಾರ ಪತ್ರ ಬರೆದಿತ್ತು. ಅದರ ಬೆನ್ನಲ್ಲೇ ಸಿಬಿಐ ಬೇಗ್ರನ್ನ ಬಂಧಿಸಿ ಬೇಗ್ ಸಂಪತ್ತನ್ನ ಜಾಲಾಡಿದೆ. ರೋಷನ್ ಬೇಗ್ ಬಂಧನದ ಬೆನ್ನಲ್ಲೇ ಸಿಬಿಐನ ಬೇಟೆ ಕೂಡ ಜೋರಾಗಿದೆ. ಈ ಕೇಸ್ ಬೇರೆ ಬೇರೆ ತಿರುವು ಕೂಡ ಪಡಿತಾ ಇದೆ. ಇದೇ ಪ್ರಕರಣದಲ್ಲಿ ಲಂಚ ಪಡೆದಿರೋ ಆರೋಪದಲ್ಲಿ ಬಿಡಿಎ ಅಧಿಕಾರಿ ಪಿಡಿ ಕುಮಾರ್ ಎಂಬುವವರನ್ನ ಸಿಬಿಐ ಬಂಧಿಸಿ ಕಸ್ಟಡಿಗೆ ತೆಗೆದುಕೊಂಡಿದೆ. ಅದೇ ಪರಪ್ಪನ ಅಗ್ರಹಾರದಲ್ಲಿದ್ದ ಪ್ರಮುಖ ಆರೋಪಿ ಮನ್ಸೂರ್ ಖಾನ್ನನ್ನು ಕಸ್ಟಡಿಗೆ ಪಡೆದಿರೋ ಸಿಬಿಐ ಇಬ್ಬರಿಗೂ ಡ್ರಿಲ್ ಮಾಡ್ತಾ ಇದೆ. ಅತ್ತ ಸಿಬಿಐ ಆಪರೇಷನ್ಗೆ ಹೆದರಿರೋ ರೋಷನ್ ಬೇಗ್ ಕ್ವಾರಂಟೈನ್ ಸೆಲ್ನಲ್ಲಿ ತಡರಾತ್ರಿವರೆಗೆ ನಿದ್ದೆನೇ ಮಾಡಿರಲಿಲ್ಲ. ಮುಂಜಾನೆ 6ಕ್ಕೆ ನಿದ್ದೆಯಿಂದ ಎದ್ದ ಬೇಗ್ ಬೆಳಗ್ಗೆ 8 ಗಂಟೆಗೆ ಜೈಲ್ನ ಮೆನು ಪ್ರಕಾರ ತಿಂಡಿ ತಿಂದ್ರು. ಮಧ್ಯಾಹ್ನ ಊಟ ಮಾಡಿ ನಿದ್ದೆಗೆ ಜಾರಿದ್ರು. ಇದರ ಮಧ್ಯೆ ಮಾಜಿ ಮಂತ್ರಿಯ ಆರೋಗ್ಯವನ್ನ 2 ಬಾರಿ ಜೈಲಿನಲ್ಲಿ ವೈದ್ಯರು ಪರಿಶೀಲನೆ ಮಾಡಿದ್ದಾರೆ. ಸಂಜೆ ಬೇಗ್ ಅವರನ್ನ ಕ್ವಾರಂಟೈನ್ ಸೆಲ್ನಿಂದ ಮೆಡಿಕಲ್ ಬ್ಯಾರಕ್ಗೆ ಶಿಫ್ಟ್ ಮಾಡಲಾಗಿದೆ. ಆನೇಕಲ್ನಿಂದ ಆದೂರು ಚಂದ್ರು ಜೊತೆ Gangadhar Vagata, crime bureau, News18 Kannada.
Bengaluru ಬೆಂಕಿ ಕೇಸಲ್ಲಿ ಜೈಲು ಸೇರಿರೋ ಮಾಜಿ ಮೇಯರ್ ಸಂಪತ್ ರಾಜ್ಗೆ ಜೈಲಲ್ಲಿದ್ರೂ ಡ್ರಿಲ್ ಮಾಡೋದು ಮಾತ್ರ ನಿಲ್ತಾ ಇಲ್ಲ. ಎನ್ಐಎ ಅಧಿಕಾರಿಗಳು ಜೈಲಲ್ಲೇ ಮಾಜಿ ಮೇಯರ್ಗೆ ಡ್ರಿಲ್ ಮಾಡಿದ್ದಾರೆ. ಬೆಳಗ್ಗೆ 10 ಗಂಟೆಗೆ ಜೈಲಿಗೆ ಎಂಟ್ರಿ ಕೊಟ್ಟಿದ್ದ ಎನ್ಐಎ ಟೀಮ್ ಸರಿಸುಮಾರು 7 ಗಂಟೆಗಳ ಕಾಲ ಸಂಪತ್ ರಾಜ್ ವಿಚಾರಣೆ ನಡೆಸಿದೆ. ಈ ವೇಳೆ ಪ್ರಶ್ನೆಗಳ ಸುರಿಮಳೆಗೈದ ಅಧಿಕಾರಿಗಳು ಸಂಪತ್ ರಾಜ ಚಳಿ ಬಿಡಿಸಿದ್ದಾರೆ. ಸಂಪತ್ ರಾಜ್ ವಿಚಾರಣೆಗೆ ವಿಶೇಷ ಅನುಮತಿ ಪಡೆದಿದ್ದ ಎನ್ಐಎ ಜೈಲಿನಲ್ಲೇ ಮಹತ್ವದ ಮಾಹಿತಿ ಕಲೆ ಹಾಕಿದೆ. ಇನ್ನೊಂದೆಡೆ ಸಂಪತ್ ರಾಜ್ ಪರ ವಕೀಲರು ಬೇಲ್ ಪಡೆಯೋದಕ್ಕೆ ಹರಸಾಹಸ ಪಡ್ತಾ ಇದ್ದು, ಬೇಲ್ ಸಿಗುತ್ತಾ ಇಲ್ವಾ ಅನ್ನುವ ಟೆನ್ಷನ್ನಲ್ಲೇ ಮಾಜಿ ಮೇಯರ್ ದಿನ ದೂಡ್ತಿದ್ದಾರೆ. ಮನೆ ಮನ ಎರಡೂ ಸುಟ್ಟು ಹೋಗಿದೆ. ಬೆಂಕಿ ಅವಘಡದಲ್ಲಿ ಬೆಂದ ಅಮಾಯಕರು ಈಗ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ಒಬ್ಬೊಬ್ಬ ಸಂತ್ರಸ್ತರದ್ದು ಒಂದೊಂದು ಕಣ್ಣೀರ ಕತೆ. ಇಷ್ಟು ದೊಡ್ಡ ಅವಘಡ ಸಂಭವಿಸಿದ್ರೂ ಸರ್ಕಾರ ಸಂತ್ರಸ್ತರನ್ನ ಕ್ಯಾರೆ ಮಾಡಿಲ್ಲ ಅನ್ನೋದು ನೋವಿನ ವಿಷಯ.
ಯಾರು ಅವನು ಪೈಸಾನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಅವ್ನಿಗೆ ಟ್ರೀಟ್ಮೆಂಟ್ಗೆ 1 ಲಕ್ಷ ಮೇಲೆ ಆಗೋಯ್ತು.
ಮನೆ ಕುಸಿದು ಹೋಗಿದೆ, ವಸ್ತುಗಳೆಲ್ಲ ಸುಟ್ಟು ಭಸ್ಮವಾಗಿವೆ. ಗೋಡೌನ್ ಬೆಂಕಿ ಆರಿದ್ರೂ ಬೆಳಗಿಲ್ಲ ಬದುಕು. ಗೋಡೌನ್ ಹಿಂದಿನ ಮನೆ ಮನಗಳ ಪರಿಸ್ಥಿತಿ ಶೋಚನೀಯ. ನೊಂದು ಬೆಂದ ಕುಟುಂಬಗಳಿಗೆ ಕನಿಷ್ಠ ಪರಿಹಾರನೂ ಸಿಕ್ಕಿಲ್ಲ.
ಸರ್, BBMP ಕಡೆಯಿಂದ ಯಾವುದೇ ಹೆಲ್ಪ್ ಆಗಿಲ್ಲ. ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋದೋ, ಅವರು ಅಡ್ಮಿಟ್ ಮಾಡ್ಕೊಳಕ್ಕಾಗಲ್ಲ, ಇವಾಗ ಕೊರೋನಾ ಇದೆ, ಅಡ್ಮಿಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಡ್ರೆಸ್ಸಿಂಗ್ ಮಾಡ್ಬಿಟ್ಟು ಕಳ್ಸಿದ್ರು.
BBMP ಆಗಲಿ ಯಾರೇ ಆಗಲಿ ಇವತ್ತವರೆಗೂ ಯಾರೂ ತಿರುಗಿ ಕೂಡ
ಇದು ಬೆಂಗಳೂರಿನ ಹೊಸಗುಡದಹಳ್ಳಿ ಅಗ್ನಿ ಅವಘಡಕ್ಕೆ ಸಿಕ್ಕಾಕೊಂಡು ಬೆಂಕಿ ಕೆನ್ನಾಲಿಗೆಗೆ ಬಾಡಿದ ಕುಟುಂಬಗಳ ಅಸಲಿ ಕಹಾನಿ. ಅಗ್ನಿ ದುರಂತ ಸಂಭವಿಸಿ 2 ವಾರವೇ ಗತಿಸಿದೆ. ಆದರೆ ಇಲ್ಲಿನ ಜನಜೀವನ ಈಗಲೂ ಬೆಂಕಿ ಕೆನ್ನಾಲಿಗೆ ದಹಿಸಿದ ಸ್ಥಿತಿಯಲ್ಲಿಯೇ ಇದೆ. ಬೆಂಕಿಯಿಂದ 8 ಮನೆಗಳಿಗೆ ಹಾನಿಯಾಗಿದ್ದು 4 ಗಾಯವಾಗಿದೆ. ಆದರೆ ಈವರೆಗೂ ಯಾರಿಗೂ ಪರಿಹಾರ ಸಿಕ್ಕಿಲ್ಲ. ನೇಕಾರ, ಆಟೋ ಡ್ರೈವರ್, ಕಾರ್ಮಿಕನ ಬದುಕು ಇನ್ನೂ ದುಸ್ತರವಾಗಿದೆ. ಬನ್ನಪ್ಪ ಅನ್ನೋರ ಕೈ ಮತ್ತು ತೊಡೆಗೆ ಗಾಯವಾಗಿದೆ. ಆದರೆ ಪಟ್ಟಿಯಲ್ಲಿ ಇವರ ಹೆಸರೇ ಇಲ್ಲ. ಕೋವಿಡ್ ಕಾರಣಕ್ಕೆ ಇವರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲೂ ಅಡ್ಮಿಟ್ ಸಿಕ್ಕಿಲ್ಲ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಹಣ ಇಲ್ಲ.
ಹಾಸ್ಪಿಟ್ಲಿಗೆ ಕಳಿಸಿದ್ರು ಮೊನ್ನೆ ಭಾನುವಾರ. ಅಡ್ಮಿಟ್ ಮಾಡ್ಕೊಂಡಿಲ್ಲ, ಅಡ್ಮಿಟ್ ಮಾಡ್ಕೊಳಲ್ಲ ಹೋರಿ ವಾಪೀಸು ಅಂತ ಕಳಿಸ್ಬಿಟ್ರು. ಇಲ್ಲೇ ಪ್ರೈವೇಟಲ್ಲಿ ತೋರಿಸ್ತಾ ಇದ್ದೀವಿ ನಾವು. ನಾವು ನೇಕಾರರು, ಮಗ್ಗ ಬಿಡೋರು. ನಾನೊಬ್ಬನೇ ದುಡಿಯೋನು, ನನ್ನ ಬಿಟ್ಟರೆ ನಾನು ನಮ್ಮಮ್ಮ ಇಬ್ಬರೇ ಇರೋದು. ನನ್ನ ಬಿಟ್ಟರೆ ಇನ್ಯಾರೂ ದುಡಿಯೋರಿಲ್ಲ.
ಒಂದು ಡ್ರೆಸ್ಸಿಂಗ್ ಮಾಡೋಕ್ಕೂ ಕಾಸು, ಒಂದು ಮಾತ್ರೆ
ಡ್ರೆಸ್ಸಿಂಗ್ ಮಾಡೋಕ್ಕೂ ಕಾಸು.
ಬರ್ಕೊಡ್ತಾರೆ. ನಮ್ಮಂಥ ಬಡವರು ಎಲ್ಲಿ ಏನು ಮಾಡೋದು? ಸಾಲ ಸಾಲ ಮಾಡಿ ತೋರಿಸ್ಬೇಕಲ್ಲ, ಮೇಲ್ ಮಾಡ್ಬೇಕಲ್ಲ. ಯಾರು ಪರಿಹಾರ ಅಂತ ಇದುವರೆಗೂ ಒಂದು ಪೈಸಾ ಕೊಟ್ಟಿಲ್ಲ.
ಬಾಡಿಗೆ ಮನೆಯಲ್ಲಿದ್ದ ಆಟೋ ಚಾಲಕ ರಾಜಾರಾವ್ ಅನ್ನೋರ ಮನೆ ವಸ್ತುಗಳೆಲ್ಲ ಸುಟ್ಟು ಹೋಗಿವೆ. ಇವರ ಕುಟುಂಬ ಬೇರೆಯವರ ಮನೆಯಲ್ಲಿ ಜೀವನ ನಡೆಸ್ತಿದ್ರೂ ಬಿಬಿಎಂಪಿ ತಿರುಗಿಯೂ ನೋಡಿಲ್ಲ.
ಮಾಜರ್ ಮಾಡ್ಕೊಂಡು ಹೋಗಿದ್ದೆ ಸರ್, ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಯಾವತ್ತು ಬಂದು ಈ ಥರ ನಾವು ಇದು ಉಳ್ದೋಗಿದೆ ಎತ್ತಬೇಕು, ಎತ್ತಕ್ಕಾರು ನಮಗೆ ಏನೋ ಒಂದು ಹೆಲ್ಪ್ ಮಾಡೋದು ಮಾಡಲಿಲ್ಲ ಸರ್. ಬಂದು ಮಾಜರ್ ಮಾಡ್ಕೊಂಡು ಹೋಗಿ ತಿರ್ಗಾ ನಮ್ಗೆ ಈ ಥರ ಅಕ್ರಮಣೆ ಕೊಡಿಸಿದ್ರು ಪೊಲೀಸವರು. ನಾವು ಸಾಮಾನಾರ ಎತ್ತಿ ಒಂಚೂರು ಅಡುಗೆ ಏನಾರ ಮಾಡ್ಕೊಂಡು ಏನೋ ಊಟ ಮಾಡ್ಬೋದು, ಏನೂ ಮಾಡಿಲ್ಲ ಸರ್. ನೋಡಿ ಸರ್, ಕೈ ತುಂಬ ಏಟ್ ಬಿದ್ದಿದೆ. ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಈ ಕೃಷ್ಣಪ್ಪ ಅವ್ರು ಒಂಚೂರು ಕೊಟ್ಟು ನಾವು ತೊಗೊಂಡೋಗಿ ಹಾಸ್ಪಿಟಲ್ ಚೆಕ್ ಮಾಡಿಸ್ಕೊಂಬತ್ತಾ ಇದ್ವಿ.
ಕೆಮಿಕಲ್ ಗೋಡೌನ್ ಹಿಂಭಾಗದ ಮನೆಗಳು ಈಗಲೂ ಅದೇ ದುಸ್ಥಿತಿಯಲ್ಲಿವೆ. ಮನೆಯ ಮಾಲೀಕ ಸರ್ಕಾರದ ಸಹಾಯದ ನಿರೀಕ್ಷೆಯಲ್ಲಿದ್ದಾರೆ.
ಇಲ್ಲಿ ಇನ್ನೆಲ್ಲಿ ಶಿಫ್ಟ್ ಮಾಡ್ಕೊಳ್ಳೋದು, ರೆಡಿ ಮಾಡಿಸ್ಬೇಕಲ್ಲ, ಹೆಂಗೆ ಶಿಫ್ಟ್ ಮಾಡ್ಕೊಳ್ಳೋದು? ಅದಕ್ಕೆ ಸುಮ್ಮನೆ ಇದ್ದೀವಿ. ಹಿಂಗೆ ಯಾರಾದರೂ ಬಂದು ಏನಾರು ಹೇಳ್ತಾರ ಅಂತ ನೋಡ್ತಾ ಇದ್ದೀವಿ. ಇನ್ನೂ ಇಲ್ಲ, ಅವರು ಏನೋ ಫೈಲ್ ಮೂವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು BBMP ಅವರು.
ತಾವು ಮಾಡದ ತಪ್ಪಿಗೆ ಈ ಸಂತ್ರಸ್ತರು ನಷ್ಟ ಅನುಭವಿಸಿದ್ದು ಈಗಲೂ ಕಷ್ಟ ಅನುಭವಿಸುತ್ತಿದ್ದಾರೆ. ಸರ್ಕಾರ ಇನ್ನಾದರೂ ಇವರಿಗೆ ಸಹಾಯ ಮಾಡಬೇಕಿದೆ. Sharanu Hampi, News18 Kannada, Bengaluru. ದೇಶದಲ್ಲೇ ಅತ್ಯಂತ ಅದ್ಭುತ ಟೆಕ್ನಾಲಜಿಯಿಂದ ನಿರ್ಮಿಸಲ್ಪಟ್ಟ ಫ್ಲೈಓವರ್ ಅದು. ಆದ್ರೆ ಆ ಫ್ಲೈ ಓವರ್ ಮೇಲೆ ಓಡಾಡುವ ಮುನ್ನ 100 ಬಾರಿ ಯೋಚನೆ ಮಾಡುವಂತಾಗಿದೆ. ಸಾವು ಅಲ್ಲಿ ಹೊಂಚು ಹಾಕಿ ಕೂತಿದೆ. ಸವಾರರು ಜೀವ ಭಯದಲ್ಲೇ ಸಂಚಾರ ಮಾಡುವಂತಾಗಿದೆ. ಸರ್ಕಾರಕ್ಕೆ ದೂರು ಕೊಟ್ಟರೂ ಪ್ರಯೋಜನ ಮಾತ್ರ ಶೂನ್ಯ. ಹಾಗಿದ್ರೆ ಆ ಫ್ಲೈ ಓವರ್ ಯಾವುದು, ಎಲ್ಲಿದೆ ನೋಡಿ.
ಹೆಬ್ಬಾಳ ಫ್ಲೈಓವರ್ ಇದು ಬೆಂಗಳೂರಿನ ಮೊಟ್ಟ ಮೊದಲ clover loop flyover. Clover loop technology ಬಳಸಿ ನಿರ್ಮಿಸಿದ ಪೈಕಿ ಈ ಹೆಬ್ಬಾಳ ಫ್ಲೈಓವರ್ ಇಡೀ ದೇಶದಲ್ಲೇ ಅಗ್ರಪಟ್ಟಿಯಲ್ಲಿದೆ.
ಬೆಂಗಳೂರಿನ ಹೆಬ್ಬಾಳ್ ಫ್ಲೈಓವರ್ ನೀವೆಲ್ಲರೂ ಕೇಳಿರ್ತೀರಾ, ತುಂಬಾ ಹಳೆಯದಾದಂತ ತುಂಬಾ ಹೆಸರಾಂತ ಬ್ರಿಡ್ಜ್ ಕೂಡ, ಫ್ಲೈಓವರ್ ಕೂಡ, ಸೇತುವೆ.
ಇದರ ತಳಭಾಗದಲ್ಲಿ ರೈಲು ಮಾರ್ಗ ಹಾದು ಹೋಗೋದ್ರಿಂದ ಟ್ರಾಫಿಕ್ ಕೈ ಮೀರಿ ಹೋಗಿತ್ತು. ಹೀಗಾಗಿ ಅಂದಿನ ಎಸ್ಎಂ ಕೃಷ್ಣ ಸರ್ಕಾರದ ಅವಧಿಯಲ್ಲಿ ಫ್ಲೈಓವರ್ ನಿರ್ಮಿಸುವ ಚಿಂತನೆ ನಡೆಯಿತು. ಕೊನೆಗೆ 2003ರಲ್ಲಿ ಈ ಮೇಲ್ಸೇತುವೆ ನಿರ್ಮಿಸಲಾಗಿತ್ತು. 43 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗೀಗಾಗಿ ಗ್ಯಾಮನ್ ಇಂಡಿಯಾ ಅನ್ನುವಂತಹ ನಿರ್ಮಾಣ ಸಂಸ್ಥೆ ಹೆಬ್ಬಾಳ ಫ್ಲೈಓವರ್ ಅನ್ನ ನಿರ್ಮಾಣ ಮಾಡಿತ್ತು. ಹೀಗೆ ಕಳೆದ 17 ವರ್ಷಗಳಿಂದ ಈ ಫ್ಲೈಓವರ್ ಬೆಂಗಳೂರಿನ ಬೆರಗಾಗಿತ್ತು. ಆದರೆ ಅದೇ ಫ್ಲೈಓವರ್ ಈಗ ರಾಜಧಾನಿಯ ಜನರಲ್ಲಿ ಭಯ ಹುಟ್ಟಿಸಿದೆ. ಅಪಾಯ ಆಹ್ವಾನಿಸುತ್ತಿದೆ ಹೆಬ್ಬಾಳ ಫ್ಲೈಓವರ್. ರಸ್ತೆ ಮಧ್ಯೆ ಬಾಯಿ ತೆರೆದಿದೆ ಕಬ್ಬಿಣದ ಸರಳು. ಹೌದು, ಅಭೂತಪೂರ್ವ ಟೆಕ್ನಾಲಜಿ ಬಳಸಿ ನಿರ್ಮಿಸಿದ ಈ ಮೇಲ್ಸೇತುವೆ ಈಗ ಹಾಳು ಬೀಳತೊಡಗಿದೆ. ಜನರ ಜೀವ ತೆಗೆಯಲು ನಿಂತಂತೆ ಕಾಣಿಸತೊಡಗಿದೆ. ಯಾಕಂದ್ರೆ ಸೇತುವೆಯ ಮೇಲ್ಭಾಗದಲ್ಲಿ ಕಬ್ಬಿಣದ ಸರಳುಗಳು ಮೇಲೆದ್ದು ನಿಂತಿದ್ದು ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತಾಗಿದೆ.
ಇದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ನಾನು ಆ ರಸ್ತೆ ಮೂಲಕ ಓಡಾಡೋದ್ರಿಂದ ಇದರ ಒಂದೆರಡು ಫೋಟೋಗಳು ತೆಗೆದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೂ urban development minister, BDA commissioner ಮತ್ತು BBMP commissioner ಇವರಿಗೆ ನಾನೊಂದು ಟ್ವಿಟರ್ ಮೂಲಕ ಮನವಿ ಮಾಡಿಕೊಂಡೆ. ಮತ್ತು ಈ ಕೆಲಸನ ಮತ್ತೆ ಮುಂದುವರೆದು ಇದು ಪುನರಾರಂಭ ಮಾಡಿಸಿ ಇದು ಕಂಪ್ಲೀಟ್ ಮಾಡುವ ಹಾಗೆ ನೀವು ಮಾಡಬೇಕು ಅಂತ ಹೇಳಿ ಒಂದು ಮನವಿ ಕೊಟ್ಟೆ ನಾನು. ಆದರೆ ಇದುವರೆಗೂ ಆ ಕೆಲಸ ಪುನರಾರಂಭ ಆಗುವಂಥದ್ದು ಯಾವುದೇ ಸೂಚನೆಗಳು ಕಾಣ್ತಾ ಇಲ್ಲ.
ಮೇಲ್ಸೇತುವೆ ಮೇಲೆ ಸುಮಾರು 3 ಅಡಿ ಎತ್ತರದವರೆಗೂ ಕಬ್ಬಿಣದ ರಾಡ್ಗಳು ಎದ್ದು ನಿಂತಿವೆ. ಡಾಂಬಾರು ಕಿತ್ತು ಪಿಲ್ಲರ್ಗಳಿಗೆ ಜೋಡಣೆ ಮಾಡಿರುವ ಫೈಲ್ಸ್ ಪಿಲ್ಲರ್ಗಳ ರಾಡ್ಗಳು ಬಾಯಿ ತೆರೆದಿವೆ. ಇದರಿಂದ ವಾಹನ ಸವಾರರು ದಿನನಿತ್ಯ ಭಯದಲ್ಲೇ ಓಡಾಡುತ್ತಿದ್ದಾರೆ. ಇಲ್ಲಿ ದಿನನಿತ್ಯ ವಾಹನ ಸವಾರರು ಬಿದ್ದು ಏಟು ಮಾಡಿಕೊಳ್ಳುತ್ತಿದ್ದಾರೆ. ಇಲ್ಲಿನ ಅಪಾಯದ ಬಗ್ಗೆ ಜನರು ಬಿಬಿಎಂಪಿ ಗಮನಕ್ಕೆ ತಂದಿದ್ದರಾದರೂ ಯಾವ ಪ್ರಯೋಜನವೂ ಆಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ.
ಗಾಡಿ ಓಡ್ಸೋಕೆ ಆಗ್ತಾಯಿಲ್ಲ ಸರ್. ಹಿಂಗಿದ್ರೆ ಹೆಂಗೆ ಓಡ್ಸೋಕಾಗುತ್ತೆ ಹೇಳಿ? ಹಾಂ, ಯಾವಾಗ ನೋಡು ಆಕ್ಸಿಡೆಂಟ್ ಆಗುತ್ತೆ. ಹಿಂಗಿದ್ರೆ ಯಾರು ಓಡಿಸ್ತಾರೆ ಅಲ್ಲಿ?
ಒಂದೆರಡು ಸಾರಿ ಇಲ್ಲಿ ಸ್ಕಿಡ್ ಆಗಿರೋ ಹುಡುಗರು ನಾನೇ ನೋಡಿದ್ದೀನಿ. ಇಲ್ಲೇ ನನ್ನ ಮುಂದೆನೆ ಯಲಹಂಕದಿಂದ ಬರ್ತೀವಿ ಮಾಮೂಲಾಗಿ, ನೇಕಾರರು ನಾವು. ಒಂದೆರಡು ಮೂರು ಸಾರಿ ಈ ಥರ ಆಗಿದೆ.
ಅದ್ಭುತ ತಂತ್ರಜ್ಞಾನದಿಂದ ನಿರ್ಮಿಸಲ್ಪಟ್ಟ ಹೆಬ್ಬಾಳ ಫ್ಲೈಓವರ್ ಸ್ಥಿತಿ ಈಗ ಭಯಂಕರವಾಗ್ತಿದೆ. ಒಂದು ಮಳೆ ಬಿದ್ರೆ ಸಾಕು ಡಾಂಬಾರು ಕಿತ್ತು ಬರ್ತಿದೆ. ಕಬ್ಬಿಣದ ಸರಳುಗಳು ಕಿತ್ತು ಮೇಲೆದ್ದು ಬರ್ತಾ ಇರೋದು ಮತ್ತಷ್ಟು ಆತಂಕ ಮೂಡಿಸಿದೆ. ದೊಡ್ಡ ಅನಾಹುತ ನಡೆಯುವ ಮೊದಲೇ ಬಿಡಿಎ ಅಧಿಕಾರಿಗಳು ಇತ್ತ ಗಮನ ಹರಿಸಿದ್ರೆ ಒಳ್ಳೆಯದು. ಕ್ಯಾಮರಾಮನ್ ಯೋಗೀಶ್ವರ್ ಜೊತೆ ಆಶಿಕ್ ಮುಲ್ಕಿ, News18 Kannada, Bengaluru.
ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳ ಖತರ್ನಾಕ್ ಪ್ಲಾನ್. ರಾಜಧಾನಿಯಲ್ಲಿ ಸಿನಿಮಾ ಸ್ಟೈಲಲ್ಲಿ ಬ್ಲೂಟೂತ್ ಬಳಸಿ ತಗಲಾಕೊಂಡ ಆಸಾಮಿ. ಗೆಳೆತನಕ್ಕೋಸ್ಕರ ಎಕ್ಸಾಮ್ ಬರೆಯೋದಕ್ಕೆ ಬಂದು ಸಿಕ್ಕಾಕೊಂಡ ಮತ್ತೊಬ್ಬ ಭೂಪ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಬ್ಲೂಟೂತ್ ಮೂಲಕ ಎಕ್ಸಾಮ್ ಕಾಪಿ, ಪೊಲೀಸ್ ಪರೀಕ್ಷೆಯಲ್ಲೇ ಕಳ್ಳಬುದ್ಧಿ. ಇದು ಸಿನಿಮಾ ಸ್ಟೈಲ್ನಲ್ಲಿ ಪೊಲೀಸ್ ಪರೀಕ್ಷೆ ಬರೆಯೋಕೆ ಹೋದ ಖದೀಮನೊಬ್ಬ ಖಾಕಿ ಕೈಯಲ್ಲಿ ತಗ್ಲಾಕೊಂಡಿರೋ ಸ್ಟೋರಿ. ಈ ವಂಚನೆ ನಡೆದಿರೋದು ನಿನ್ನೆ ಬೆಂಗಳೂರಿನಲ್ಲಿ ನಡೆದ ಕೆಎಸ್ಆರ್ಪಿ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ. ಈತನೇ ನೋಡಿ ಆ ಖದೀಮ, ಹೆಸರು ಹನುಮಂತಪ್ಪ ಗಂಗಪ್ಪ ಬಿಲ್ಲೋರ್. ಈತ ರಹಸ್ಯವಾಗಿ ಬ್ಲೂಟೂತ್ ಅನ್ನ ಕಿವಿಯೊಳಗೆ ಇಟ್ಟು ಬಂದಿದ್ದ. ಸಿಮ್ ಕಾರ್ಡ್ ಅಳವಡಿಸಿದ್ದ ಡಿವೈಸ್ ಅನ್ನು ಬಟ್ಟೆಯ ಒಳಭಾಗದಲ್ಲಿ ರಹಸ್ಯವಾಗಿ ಅಂಟಿಸಿಕೊಂಡಿದ್ದ. ಎಕ್ಸಾಮ್ ವೇಳೆ ಸ್ನೇಹಿತನಿಗೆ ಕರೆ ಮಾಡಿ ಕಾಪಿ ಹೊಡಿತಾ ಇದ್ದ. ಕೊಠಡಿ ಮೇಲ್ವಿಚಾರಕರು ಅನುಮಾನಗೊಂಡು ಪರಿಶೀಲನೆ ಮಾಡಿದಾಗ ಈತನ ಕೃತ್ಯ ಬಯಲಾಗಿದೆ. ಇದೇ ರೀತಿ ಕೆಎಸ್ಆರ್ಪಿ, ಐಆರ್ಬಿ ಹುದ್ದೆಗಳ ನೇಮಕಾತಿಗಳಲ್ಲಿ ನಕಲು ಮಾಡ್ತಾ ಇದ್ದ 3 ಮಂದಿಯನ್ನ ಪೂರ್ವ ವಿಭಾಗದ ಪೊಲೀಸರು ಬಂಧಿಸಿದ್ದಾರೆ. ಅಸಲಿ ಅಭ್ಯರ್ಥಿ ಸಾಗರ್ ವಡ್ಡರ್ ಅನ್ನೋರ ಪರ ಗುರುನಾಥ್ ವಡ್ಡರ್ ಎಂಬಾತ ಪರೀಕ್ಷೆಗೆ ಬಂದಿದ್ದ. ದಾಖಲಾತಿಗಳನ್ನ ಪರಿಶೀಲಿಸಿದಾಗ ಅಸಿಲಿತ್ತು ಹೊರಬಂದಿದ್ದು ನಕಲಿ ಅಭ್ಯರ್ಥಿ ಗುರುನಾಥ್ ಅರೆಸ್ಟ್ ಆಗಿದ್ದಾನೆ. ಅಲ್ಲದೆ ಸಿದ್ದಾರೂಢ ಬನಾಜ್ ಎಂಬ ಅಸಲಿ ಅಭ್ಯರ್ಥಿ ಪರವಾಗಿ ಮಹಂತೇಶ್ ನಂದಿ ಅನ್ನೋ ಮತ್ತೊಬ್ಬ ನಕಲಿ ಅಭ್ಯರ್ಥಿ ಪರೀಕ್ಷೆ ಬರೆಯಲು ಬಂದಿದ್ದ. ಈತನನ್ನ ಜೀವನ್ ಭೀಮಾನಗರ ಪೊಲೀಸರು ಬಂಧಿಸಿದ್ದಾರೆ. ಇವರಿಷ್ಟೇ ಅಲ್ಲ, ಇನ್ನಿಬ್ಬರು ನಕಲಿ ಅಭ್ಯರ್ಥಿಗಳು ನಿನ್ನೆ ಸೆರೆ ಸಿಕ್ಕಿದ್ದಾರೆ. ರಾಜಾಜಿನಗರದ ಎಸ್ಜೆಆರ್ಸಿ ಮಹಿಳಾ ಕಾಲೇಜ್ ಕೇಂದ್ರದಲ್ಲಿ ನಡೆದ ಪರೀಕ್ಷೆಗೆ ಹನುಮಂತ ಅನ್ನೋರ ಹೆಸರಿನಲ್ಲಿ ಬಂದಿದ್ದ ನಕಲಿ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಎಂಬಾತ ಖಾಕಿ ಬಲೆಗೆ ಬಿದ್ದಿದ್ದಾನೆ. ಹಾಗೆ ಜೆಎಸ್ಎಸ್ ಇಂಜಿನಿಯರಿಂಗ್ ಕಾಲೇಜು ಪರೀಕ್ಷಾ ಕೇಂದ್ರದಲ್ಲಿ ಶೃಂಗೇರಿ ಪೊಲೀಸ್ ಠಾಣೆಯ ಪೇದೆ ನಾಗಪ್ಪ ತುಕ್ಕನ್ನವರ್ ಹೆಸರಿನಲ್ಲಿ ಬಂದಿದ್ದ ನಕಲಿ ಅಭ್ಯರ್ಥಿ ಹಾಲಪ್ಪ ಹರಳೂರ್ ಎಂಬಾತನು ಸಿಕ್ಕಿಬಿದ್ದಿದ್ದಾನೆ. ಹೀಗೆ ಕೊಠಡಿಯ ಮೇಲ್ವಿಚಾರಣೆ ವೇಳೆ ಅಭ್ಯರ್ಥಿಗಳ ಸೋಗಿನಲ್ಲಿ 6 ಮಂದಿ ನಕಲಿ ಅಭ್ಯರ್ಥಿಗಳು ಸಿಕ್ಬಿದ್ದಿದ್ದಾರೆ. ಇಲಾಖೆಗೆ ಸೇರುವ ಉಪಾಯ ಮಾಡಿ ಅಪರಾಧ ಮಾಡಿರೋ ಈ ಖದೀಮರು ಈಗ ಅಪಾಯ ತಂದುಕೊಂಡಿದ್ದಾರೆ. Gangadhar Vagata, crime bureau, News18 Kannada.
ಅಪರಾಧ ಜಗತ್ತಿನಿಂದ ಹಿಡಿದು ಯಾವುದೇ ಕ್ಷೇತ್ರದ ಸುದ್ದಿಯ ಬಗ್ಗೆ ನೀವು ಮಾಹಿತಿಗಾಗಿ news18kannada.comಗೆ ಲಾಗಿನ್ ಮಾಡಿ ಎಲ್ಲ ಸುದ್ದಿಗಳು ನಿಮಗೆ ಲಭ್ಯವಾಗುತ್ತೆ. ನಮ್ಮ ಬೆಂಗಳೂರಲ್ಲಿ ಉಳಿದ ಬೆಂಗಳೂರಿನ ಸುದ್ದಿ ಬ್ರೇಕ್ ಆದ್ಮೇಲೆ. Welcome back. ಈ ವರ್ಷ ಶಾಲೆ ಇರತ್ತಾ ಇರಲ್ವಾ, ಮಕ್ಕಳು ಶಾಲೆಗೆ ಹೋದ್ರೆ ಹುಷಾರಾಗಿ ಬರ್ತಾರಾ ಇಲ್ವಾ ಅನ್ನುವಂತಹ ಪೋಷಕರ ಗೊಂದಲಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ. 2021ರವರೆಗೂ ಶಾಲೆ ಬಂದ್ ಮಾಡೋದಕ್ಕೆ ಸರ್ಕಾರ ನಿರ್ಧರಿಸಿದೆ.
ಈ ವರ್ಷ ಓಪನ್ ಆಗಲ್ಲ ಶಾಲೆ.
ಯಾವುದೇ ಸಂದರ್ಭದಲ್ಲಿ ಕೋವಿಡ್ ಪ್ರಕರಣಗಳು ಜಾಸ್ತಿ ಆಗ್ಬೋದು, ಮಕ್ಕಳಿಗೆ ತೊಂದರೆ ಆಗ್ಬೋದು, ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಡಿಸೆಂಬರ್ ಮುಗಿದ ಮೇಲೆ ಸರ್ಕಾರ ನಿರ್ಧಾರ.
ಸದ್ಯಕ್ಕೆ ಡಿಸೆಂಬರ್ ತಿಂಗಳಿನಲ್ಲಿ ಯಾವುದೇ ಶಾಲೆ, ಪದವಿ ಪೂರ್ವ ಕಾಲೇಜು ತೆಗೆಯೋದಿಲ್ಲ.
ಮೊದ್ಲೇ ಮೈ ಕೊರೆಯೋ ಚಳಿಗಾಲ, ಸ್ವಲ್ಪ ತಣ್ಣಗಾಗಿದ್ದ ಹೆಮ್ಮಾರಿ ಕೊರೋನಾ ಮತ್ತೆ ವ್ಯಾಪಿಸೋದಕ್ಕೆ ಶುರು ಮಾಡಿದೆ. ಇಂತಹ ಟೈಮಲ್ಲೇ ಶಾಲೆ ಓಪನ್ ಮಾಡ್ತಾರಾ ಅನ್ನೋ ಆತಂಕ ಶುರುವಾಗಿತ್ತು. ಆದ್ರೀಗ ಇದಕ್ಕೆಲ್ಲ ಸರ್ಕಾರ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ಈ ವರ್ಷ ಶಾಲೆ ಬಾಗಿಲು ತೆರೆಯಲ್ಲ, ಪದವಿ ಪೂರ್ವ ಕಾಲೇಜಿನಲ್ಲೂ ಪಾಠ ಪ್ರವಚನ ನಡೆಯಲ್ಲ ಅಂತ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಡಿಸೆಂಬರ್ ತಿಂಗಳಿನಿಂದ ಚಳಿಗಾಲ ಮತ್ತಷ್ಟು ಹೆಚ್ಚಾಗಲಿದೆ. ಈ ವೇಳೆ ಕೊರೋನಾ ಸಹ ತಾಂಡವವಾಡೋ ಭೀತಿಯಿದೆ. ಸೆಪ್ಟೆಂಬರ್ ಸರ್ವೆ ಪ್ರಕಾರ ಕೊರೋನಾ ಸೋಂಕಿತರ ಸಂಖ್ಯೆಯೂ ಹೆಚ್ಚಳವಾಗಲಿದೆ ಅನ್ನೋ ಮಾಹಿತಿ ಇದೆ. ಈಗಲೇ ಪ್ರತಿದಿನ 1700 ಕೋವಿಡ್ ಪ್ರಕರಣಗಳು ಪತ್ತೆಯಾಗ್ತಿವೆ. ಚಳಿಗಾಲದಿಂದಾಗಿ ಶ್ವಾಸಕೋಶ ಸಂಬಂಧಿ ರೋಗಗಳು ಸಹ ತೀವ್ರಗೊಳ್ಳಲಿದೆ. ಜೊತೆಗೆ ಫೆಬ್ರವರಿವರೆಗೂ ಕೊರೋನಾ ಭಯ ಇದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಹೀಗಾಗಿ ಶಾಲೆ ಓಪನ್ ಮಾಡೋದಕ್ಕೂ ಮೊದಲು ಡಿಸೆಂಬರ್ 3ನೇ ವಾರ ಮತ್ತೊಂದು ಹಂತದ ಸಭೆ ನಡೆಸಿ ಮುಂದಿನ ತೀರ್ಮಾನ ಕೈಗೊಳ್ಳೋದಾಗಿ ಸರ್ಕಾರ ನಿರ್ಧಾರಕ್ಕೆ ಬಂದಿದೆ. ಶಿಕ್ಷಣ ಇಲಾಖೆ ವರ್ಸಸ್ ಆರೋಗ್ಯ ಇಲಾಖೆ. ಸ್ಕೂಲ್ ರಿಓಪನ್ ಮಾಡೋದಕ್ಕೆ ಶಿಕ್ಷಣ ಇಲಾಖೆ ಉತ್ಸುಕವಾಗಿದ್ರೆ ಆರೋಗ್ಯ ಇಲಾಖೆ ಇದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದೆ. ಚಳಿಗಾಲ ಮುಗಿಯೋವರೆಗೂ ಸ್ಕೂಲ್ ಓಪನ್ ಮಾಡೋದ್ ಬೇಡ ಅಂತ ಸಚಿವ ಸುರೇಶ್ ಕುಮಾರ್ ಹಾಗೂ ಸುಧಾಕರ್ ವಿಭಿನ್ನ ನಿಲುವು ತಳೆದಿದ್ದಾರೆ.
ಸದ್ಯಕ್ಕೆ ಡಿಸೆಂಬರ್ ತಿಂಗಳಿನಲ್ಲಿ ಯಾವುದೇ ಶಾಲೆ, ಪದವಿ ಪೂರ್ವ ಕಾಲೇಜು ತೆಗೆಯೋದಿಲ್ಲ, ತರಗತಿಗಳು ನಡೆಯೋದಿಲ್ಲ. ನಾವೇನೇ ನಿರ್ಧಾರ ತಗೊಂಡ್ರು ಮಕ್ಕಳ ಹಿತ ಮತ್ತೆ ಮಕ್ಕಳ ಯೋಗಕ್ಷೇಮ.
ಇನ್ನು ಶಾಲೆಗಳನ್ನ ಸದ್ಯಕ್ಕೆ ತೆರೆಯಲ್ಲ ಅನ್ನೋ ಸರ್ಕಾರದ ನಿರ್ಧಾರವನ್ನ ಪೋಷಕರು ಸ್ವಾಗತಿಸಿದ್ದಾರೆ. ಕಾಲೇಜ್ನಲ್ಲೇ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳಿಗೆ ಕೊರೋನಾ ಬರ್ತಾ ಇದೆ. ಅಂಥದ್ರಲ್ಲಿ ಮಕ್ಕಳನ್ನ ಶಾಲೆಯಲ್ಲಿ ಕಂಟ್ರೋಲ್ ಮಾಡೋದು ಕಷ್ಟ. ಸರ್ಕಾರ ಈ ನಿರ್ಧಾರ ಇಡೀ ಶೈಕ್ಷಣಿಕ ವರ್ಷಕ್ಕೆ ಅನ್ವಯವಾಗಲಿದೆ ಎಂದಿದ್ದಾರೆ.
ಆನ್ಲೈನಲ್ಲಿ ತರಗತಿಗಳು ನಡೀತಾ ಇದೆ. ಅದನ್ನೇ ಮುಂದುವರ್ಸಿದ್ರೆ ಮಕ್ಕಳ ಹಿತದೃಷ್ಟಿಯಿಂದ, ಪೋಷಕರ ಹಿತದೃಷ್ಟಿಯಿಂದ ಕೂಡ ಭಾಳ ಒಳ್ಳೆಯದಾಗುತ್ತೆ.
ನನ್ನ ಇಷ್ಟದ ಪ್ರಕಾರ ಈ ವರ್ಷ ಬೇಡವೇ ಬೇಡ ಸ್ಕೂಲಿಗೆ, ಏನು ಆನ್ಲೈನ್ ಕ್ಲಾಸ್ ಇದೆ ಅದನ್ನೇ ಮುಂದುವರಿಸಬೇಕು ಅಂತ ನನ್ನ ಕೋರಿಕೆ ಇದೆ.
ಶಾಲೆ ಬಂದ್ನಿಂದ ಅನುಕೂಲದ ಜೊತೆಗೆ ಅನಾನುಕೂಲವೂ ಹೆಚ್ಚಾಗೋ ಭೀತಿ ಇದೆ. ಬಾಲಕಾರ್ಮಿಕರ ಸಂಖ್ಯೆ ಹೆಚ್ಚಳ, ಬಾಲ್ಯ ವಿವಾಹ, ಮಕ್ಕಳ ಮೇಲಿನ ದೌರ್ಜನ್ಯ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊರತೆ, ಶಿಕ್ಷಣದ ಬಗ್ಗೆ ಮಕ್ಕಳಿಗೆ ಆಸಕ್ತಿ ಕಮ್ಮಿ ಆಗೋದ್ರ ಜೊತೆಗೆ ಎಲ್ರಿಗೂ ಆನ್ಲೈನ್ ಶಿಕ್ಷಣ ಸಿಗೋದು ಅನುಮಾನ.
ಈ ಮಧ್ಯೆ ಸರ್ಕಾರದ ವಿರುದ್ಧ ಖಾಸಗಿ ಶಾಲೆಗಳ ಒಕ್ಕೂಟ ಪ್ರಬಲ ಆಕ್ಷೇಪ ಎತ್ತಿದೆ.
ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕೇವಲ ಶಾಲೆ ಪ್ರಾರಂಭ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋದ್ರ ಬದಲು ನಾವು ಕೇಳಿರ್ತಕ್ಕಂಥ ಸಾಲ ಬಾಧೆ ಇದೆ, ಸಾಲದವರು ಹೆಗಲ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾ ಇದ್ದಾರೆ, ಬೈಗುಳ ಜೊತೆಗೆ ಧಮಕಿಗಳಾಗ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮಗೆ ತಲೆ ಹೋಗ್ತಾ ಇಲ್ವಾ?
ಒಟ್ನಲ್ಲಿ ಶಾಲೆ ಆರಂಭದ ಬಗ್ಗೆ ಎದ್ದಿದ್ದ ಅಂತೆ ಕಂತೆಗಳಿಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಕೊರೋನಾ ಸೋಂಕಿನ ಸಂಖ್ಯೆ ಹೀಗೆ ದಿನೇ ದಿನೇ ಹೆಚ್ಚಾಗ್ತಿದ್ರೆ ಈ ಬಾರಿ ಶೂನ್ಯ ಶೈಕ್ಷಣಿಕ ವರ್ಷ ಆಗುತ್ತಾ ಅನ್ನೋ ಅನುಮಾನ ಶುರುವಾಗಿದೆ. Bureau report, News18 Kannada.
ಹೀಗೆ ಯಾವುದೇ ಪ್ರಮುಖ ಸುದ್ದಿಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀವು ಕಲೆ ಹಾಕಬೇಕು ಅನ್ನೋದಾದ್ರೆ news18kannada.comಗೆ ಲಾಗಿನ್ ಆಗಿ. ಉಳಿದ ಬೆಂಗಳೂರಿನ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.